ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಸಹೋದ್ಯೋಗಿ ಸಹೋದರ ಸಹೋದರಿಯರ ಮುದ್ದು ಮಕ್ಕಳೇ, ಯ- ತಮ್ಮೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಕಾಮನೆಗಳನ್ನು ಸಲ್ಲಿಸ್ತಾ, ನಮ್ಮ ಶಿಕ್ಷಣ ಇಲಾಖೆಯ ಒಂದು ವಿನೂತನವಾಗಿ ನಮ್ಮ ಮಾನ್ಯ ಉಪನಿರ್ದೇಶಕರು ಘೋಷಣೆ ಮಾಡಿರೋ ಹಾಗೆ ಪ್ರತಿ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೀತಕ್ಕಂಥ ಹಾಗೂ ಅವರವರ ವಿಷಯಗಳಲ್ಲಿ ಆ, ಯಾರು ಹೆಚ್ಚು ಅಂಕಗಳನ್ನು ಗಳಿಸ್ತಾರೆ ಅಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಬಹುಮಾನವನ್ನ ಕೊಡ್ಲಿಕ್ಕೆ ಶಾಲೆಯಲ್ಲಿ ಇಡಿಗಂಟನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂತಹ ಒಂದು ಮಾನ್ಯ ಉಪನಿರ್ದೇಶಕರ ಕೋರಿಕೆಯಂತೆ ಆ, ಇವತ್ತು ಪ್ರತಿ ಶಾಲೆಗಳಲ್ಲಿ ನಾವು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಇಡಗಂಟನ್ನು ಇಡತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಕೂಡ ಇವತ್ತು ನಮ್ಮ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗಾಗಿ ವಿಶೇಷವಾದಂತಹ ಬಹುಮಾನಗಳನ್ನ ಇಡ್ಲಿಕ್ಕೆ ಆ, ನಾವು ಅಣಿಯಾಗ್ತಾ ಇದ್ದೇವೆ. ಈಗಾಗಲೇ ನಮ್ಮ ಎಲ್ ಬಿ ಕುರ್ತಕೋಟಿ ಸಾಹೇಬ್ರವರು ಅವರ ತಾಯಿಯವರ ಸ್ಮರಣಾರ್ಥ ಪ್ರತಿ ವರ್ಷ ಪ್ರಥಮ ಸ್ಥಾನ ಪಡೀತಕ್ಕಂತಹ ವಿದ್ಯಾರ್ಥಿನಿಗೆ ಹತ್ತು ಸಾವಿರ ರೂಪಾಯಿಗಳನ್ನ ನಗದು ಪುರಸ್ಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ಸಹೋದರಿ ಆರ್ ಎಂ ಗುಡ್ಡಾಡ್ ಮೇಡಮ್ ಅವರು ಕೂಡ ಪ್ರಥಮ ಸ್ಥಾನ ಪಡಿತಕ್ಕಂತಹ ವಿದ್ಯಾರ್ಥಿಗಳಿಗೆ ಅವರು ಕೂಡ ಬಹು- ಬಹುಮಾನಗಳನ್ನ ಘೋಷಣೆ ಮಾಡಿ ಕೊಡ್ತಾ ಇದ್ದಾರೆ. ಜೊತೆಗೆ ಡಾಕ್ಟರ್ ಚೆಟ್ಟರ್ ಮೇಡಮ್ ಅವರು ಕೂಡ ಬಹು- ಬಹುಮಾನಗಳನ್ನ ಘೋಷಣೆ ಮಾಡಿದ್ದಾರೆ. ಇದರೊಟ್ಟಿಗೆ ಇವತ್ತು ವಿಶೇಷವಾಗಿ ನಮ್ಮ ಶಾಲೆಯ ಗುರು ಬಳಗದವರು ಪ್ರತಿ ವರ್ಷ ತಮ್ಮ ತಮ್ಮ ವಿಷಯಗಳಲ್ಲಿ ಬಂದಂತಹ ಮುದ್ದು ಮಕ್ಕಳಿಗೆ, ಪ್ರಥಮ ಸ್ಥಾನ ಪಡೆದಂತಹ ಅಥವಾ ಅತಿ ಹೆಚ್ಚು ಅಂಕ ಪಡೆದಂತಹ ಮಕ್ಕಳಿಗೆ ಬಹುಮಾನಗಳನ್ನು ಕೊಡ್ತಕ್ಕಂಥದ್ದು ನಾವು ಕಂಡಿರ್ತಕ್ಕಂಥದ್ದು. ಅದರ ಜೊತೆಗೆ ಒಂದು ಎಲ್ಲಾ ಶಿಕ್ಷಕರು ಕೂಡಿ ಇಡಗಂಟನ್ನು ಸ್ಥಾಪನೆ ಮಾಡಬೇಕು ಅನ್ನುವಂತಹ ಒಂದು ಆಶಯದಂತೆ ಆ ಇಂಗಿತವನ್ನ ನಾವು ಮೀಟಿಂಗ್ನಲ್ಲಿ ವ್ಯಕ್ತಪಡಿಸಿದಾಗ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ವಿಜಯ್ ಮಲ್ಗಾನ್ ಗುರುಗಳು ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಇಡಗಂಟನ್ನ ಇಡ್ಲಿಕ್ಕೆ ಅವರು ತಮ್ಮ ಸ್ವಮನಸ್ಸಿಂದ ಒಪ್ಕೊಂಡು ಈ ಒಂದು ಲಕ್ಷ ರೂಪಾಯಿಯನ್ನ ನಾನು ನಾಳೆ ದಿವಸ ಡಿಪಾಸಿಟ್ ಮಾಡ್ತೀನಿ ಅಂತಕ್ಕಂಥದ್ದನ್ನ ಘೋಷಣೆ ಮಾಡಿದ್ದಾರೆ. ಆ ವಿಜಯ್ ಆ, ಮಲ್ಗಾನ್ ಸರ್ ಅವರಿಗೆ ಹಾಗೂ ಅವರ ಧರ್ಮ ಪತ್ನಿಯವರಾಗಿರ್ತಕ್ಕಂಥ ಮುನ್ರೆಡ್ಡಿ ಮೇಡಮ್ ಅವರಿಗೆ ನಾವು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲ ಗುರುಬಳಗದ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಸದಸ್ಯರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ಅದರೊಟ್ಟಿಗೆ ಈಗ ವಿಜಯ್ ಈ ಮಲ್ಗಾನ್ ಸರ್ ಅವರು ಒಂದು ಲಕ್ಷ ರೂಪಾಯಿ ಕೊಟ್ರೆ, ಉಳಿದಂತಹ ಎಲ್ಲ ಗುರುಬಳಗದವರು ಹಾ ಪ್ರತಿಯೊಬ್ಬರು ನಾವು ತಲಾ ಹತ್ತತ್ತು ಸಾವಿರ ರೂಪಾಯಿಗಳನ್ನ ಆ ಕೂಡಿಸಿ ನಾವು ಕೂಡ ಒಂದು ಲಕ್ಷ ರೂಪಾಯಿಗಳನ್ನ ಆ ಅವರು ಒಬ್ಬರೇ ಒಂದು ಕಡೆ ಆದ್ರೆ ನಾವೆಲ್ಲರೂ ಸೇರಿ ಒಂದ್ ಕಡೆ ಆ ಅವರು ಸರಿಸಮನಾಗಿ ನಿಲ್ಲಿಕ್ಕೆ ನಾವು ಕೂಡ ಸನ್ನದ್ಧರಾಗಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲ ಗುರುಗಳು ಹಾಗೂ ಗುರುಮಾತೆಯರೆಲ್ಲರೂ ಕೂಡಿ ಒಂದು ಲಕ್ಷ ರೂಪಾಯಿಗಳನ್ನ ನಾವು ಕೂಡ ಇಡಗಂಟನ್ನ ಇಡ್ಲಿಕ್ಕೆ ಸನ್ನದ್ಧರಾಗಿದ್ದೇವೆ. ಜೊತೆಗೆ ಈ ಎರಡು ಲಕ್ಷ ರೂಪಾಯಿ ಇದರಿಂದ ಬರ್ತಕ್ಕಂಥ ಬಡ್ಡಿಯಲ್ಲಿ ಈ ಎರಡು ಲಕ್ಷ ರೂಪಾಯಿ ಒಬ್ಬರಿಗೆ ಒಮ್ಮೆ ಕೊಟ್ಬಿಡುದಲ್ಲ, ಇದ್ರ ಬರ್ತಕ್ಕಂಥ ಬಡ್ಡಿ ಒಳಗೆ ಇದನ್ನ ಇಡಗಂಟನ್ನಾಗಿ ಸ್ಥಾಪನೆ ಮಾಡಿ ಇದು ಬ- ಬರುವಂತಹ ಬಡ್ಡಿಯಲ್ಲಿ ನಾವು ಏನ್ ಮಾಡ್ತಾ ಇದ್ದೇವೆ, ಮ- ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಈಗಾಗಲೇ ಕುರ್ತುಕೋಟಿಯವರು ಕೊಡ್ತಕ್ಕಂಥದ್ದು, ಗುಬ್ಬೇಡ್ ಮೇಡಮ್ ಅವರು ಮತ್ತು ಚಟ್ಟಿ ಮೇಡಮ್ ಅವರು ಕೊಡ್ತಕ್ಕಂಥ ಬಹುಮಾನಗಳ ಹೊರತಾಗಿ ಇವುಗಳನ್ನ ನಾವು ಆ ಬಡ್ಡಿ ಬಂದಂತಹ ಹಣದಲ್ಲಿ ತಮಗೆ ಬಹುಮಾನಗಳನ್ನು ಕೊಡ್ತಾ ಇದ್ದೇವೆ. ಆ ಬಹುಮಾನಗಳನ್ನು ಪಡೆದುಕೊಳ್ಳಿಕ್ಕೆ ತಾವೆಲ್ಲರೂ ಸನ್ನದ್ಧರಾಗಬೇಕು.